ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಆ್ಯಕ್ಚುಲಿ ಇದು ನಮ್ಮ ತುಂಬ ಸ್ಪೆಷಲ್ ಪರ್ಸನ್, ನನಗೆ ಆ್ಯಕ್ಚುಲಿ ಸ್ಪೆಷಲ್ ಪರ್ಸನ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನನಗೆ ಒಂದು 4 ಮಂತ್ಸ್ ಆಯಿತಾ ನಾವು ಪರಿಚಯ ಆಗಿ?
ಹ್ಞೂ, 4 ಮಂತ್ಸ್
ಒಂದು 4-5 ತಿಂಗಳೇ ಆಗಿರಬೇಕು ಅನಿಸುತ್ತೆ.
ಹ್ಞೂ.
ಜಸ್ಟ್ ಹಿಂಗೆ ಒಂದು ಕಾಲ್ ಬರುತ್ತೆ. ಅದು ಯಾವುದು ಅಂದರೆ ನಮ್ಮ ಸವಿಲೋಕದಲ್ಲಿ ಗೊಜ್ಜವಲಕ್ಕಿ ವಿಡಿಯೋ ಇದೆ, ಅದು ನೋಡ್ಕೊಂಡು ಕಾಲ್ ಮಾಡ್ತಾರೆ. ಸೊ ಅವ್ರ ಹೆಸರು ಲಕ್ಷ್ಮೀ ಪಡುಕೋಣೆ ಅಂತ. ಆಮೇಲೆ ದೀಪಿಕಾ ಪಡುಕೋಣೆ ರಿಲೇಷನ್ ಅಂದ್ಕೊಂಬೇಡಿ, ಅವರು ಲಕ್ಷ್ಮೀ ಪಡುಕೋಣೆ. ಸೊ ಆಗ ಅವರಿರೋದು ಪೂನಾದಲ್ಲಿ, ಆ್ಯಕ್ಚುಲಿ ಪೂನಾದಲ್ಲಿ ಮತ್ತು ಗೋವಾ ಆಲ್ಮೋಸ್ಟ್ ಎಲ್ಲ ಆ ಕಡೆಯೇ. ಇವರ ಓರ್ಗಿತ್ತಿ ಇಲ್ಲೇ ಇದ್ದಾರೆ ಬ್ಯಾಂಗ್ಳೂರಲ್ಲೇ, ಮಲ್ಲೇಶ್ವರಮಲ್ಲಿರೋದು. ಸೊ ಯಾವಾಗಲೂ ಆಲ್ಮೋಸ್ಟ್ ಎಷ್ಟು ಸರಿ ಮಾತಾಡಿದ್ದೀವೋ ಗೊತ್ತಿಲ್ಲ. ಅಂದರೆ ಒಂದು 4 ತಿಂಗಳಲ್ಲಿ ಸುಮಾರು ಸರಿ, ಮಧ್ಯೆ ಒಂದಷ್ಟು ದಿನ ಗ್ಯಾಪ್ ಆಯಿತು. ಅವ್ರದ್ದು ಆ್ಯಕ್ಚುಲಿ ಕುಂದಾಪುರ, ಅಮ್ಮ ಮನೆ ಅಮ್ಮ ಮನೆ ಕುಂದಾಪುರ.
ಎಸ್ ಎಸ್ ತಾಯಿ ಮನೆ, ಎಸ್. ಹ್ಞೂ
ಸೊ ಹಾಗಾಗಿ ಈಗ ಒಂದು ವೀಕು ಬಂದಿದ್ದಾರೆ, ಬ್ಯಾಂಗ್ಳೂರಿಗೆ ಬಂದಿದ್ದಾರೆ. ನಾನು ಯಾವಾಗಲೂ ಹೇಳುವೆ, ಇಲ್ಲ ನೀವು ಬ್ಯಾಂಗ್ಳೂರಿಗೆ ಬಂದರೆ ಬನ್ನಿ ಬನ್ನಿ ಅಂತ. ಈಗ ಮಲ್ಲೇಶ್ವರಮಿಂದ ಹುಡ್ಕೊಂಡು ಪಾಪ ನಮ್ಮ ಮನೆಗೆ ಬಂದಿದ್ದಾರೆ. ನನ್ನ ಮನೆಗೆ ಕರೆಸ್ಕೊಂಡೆ, ಇಲ್ಲ ಸೊ ತುಂಬ ಹೊತ್ತು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಸೊ ಅವ್ರ ಮುಂದಕ್ಕೆ ಅವ್ರು ಮಾತಾಡ್ತಾರೆ, ಏನು ಹೆಂಗೆ ಪರಿಚಯ ಆಯಿತು ನಮಗೆ ಅಂದರೆ, ಏನೋ ನಾವು ಏನಂತೀವಲ್ವ, ಈಗ ಒಂದು ಜಸ್ಟ್ ನಾವು ಕಸ್ಟಮರ್ ಅಷ್ಟೇ ಅವರು ನನಗೆ. ಅದ್ರ ಜೊತೆಗೆ ನನಗೆ ಎಷ್ಟೆಲ್ಲ ಅವ್ರಿಗೆ ಏನೇನು ಕಳಿಸಿದ್ದೀನಿ ಅಂದರೆ, ಲಾಸ್ಟ್ ಮಂತು ಗೋವಾ ಕಳಿಸ್ದೆ.
ಹ್ಞೂ ಹ್ಞೂ
ಅದಾದಮೇಲೆ ಫಸ್ಟ್ ಟೈಮು ಅವ್ರ ಹಸ್ಬೆಂಡ್ ಬಂದಿದ್ದರು ಇಲ್ಲಿಗೆ. ಸೊ ಬೆಂಗಳೂರಿಗೆ ಮಲ್ಲೇಶ್ವರಂಗೆ ಒಂದಷ್ಟು ಪ್ರಾಡಕ್ಟು ಅವ್ರ ಹಸ್ಬೆಂಡ್ ಕೈಲಿ ಕಳಿಸ್ದೆ.
ಬೆಂಗಳೂರು. ಹ್ಞೂ.
ಅದೇನಾಯಿತು ಅಂದರೆ ಅದು ಏನೇನೋ ಆಗಿ ಅದು ಒಂದು ತಿಂಗಳಾಯಿತು ಅವ್ರು ಇವ್ರ ಕೈಗೆ ಪ್ರಾಡಕ್ಟ್ ಸಿಗೋದು. ಅಂದರೆ ಇವ್ರ ಹಸ್ಬೆಂಡ್ ಏನು ಮಾಡಿದ್ರು, ಮತ್ತೆ ಗೋವಾಕ್ಕೆ ಹೋದರು, ಅಲ್ಲಿಂದ ಇನ್ನೇನೋ ಏನೋ ಸ್ವಲ್ಪ ಬೇರೆ ಪ್ರಾಬ್ಲಮ್ ಆಗಿ ಅಲ್ಲಿ ಇಲ್ಲಿ ಒಂದು ತಿಂಗಳು ಅದರಲ್ಲಿ ಎಷ್ಟು ಹಾಳಾಗಿತ್ತೋ ಏನೋ ಗೊತ್ತಿಲ್ಲ.
ಲೇಟಾಗಿ ಸಿಕ್ತು. ಹ್ಞೂ ಹ್ಞೂ ಹ್ಞೂ. ಇಲ್ಲ, ಸರಿ ಇತ್ತು, ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಅದಾದಮೇಲೆ ನೆಕ್ಸ್ಟ್ ಟೈಮು ಲಾಸ್ಟ್ ಮಂತು ಅವರು ಗೋವಾದಲ್ಲೊಂದು 10 ಡೇಸ್ ಇದ್ವಿ ಅಂತ ಹೇಳ್ಬಿಟ್ಟು ಅವಾಗ ಅವ್ರಿಗೆ ಲಡ್ಡು ಏನೋ ಒಂದು ಹೆಲ್ತ್ ಮಿಕ್ಸ್ ಎಲ್ಲ ಕಳಿಸಿದೆ.
ಹ್ಞೂ ಹ್ಞೂ.
ಸೊ ಈಗ ನೋಡಿ ಅಟ್ಲೀ ಲೈವ್ ಅಂದರೆ ಎದುರುಗಡೆನೇ ಕೂತ್ಕೊಂಡಿದ್ದೀವಿ. ಅದೇನು ಅದು ಬಂದ ಅಂದರೆ ಋಣಾನು ಬಂದ ಅನ್ನುತ್ತಲ್ವ. ಸೊ ಅದೆಲ್ಲದಕ್ಕೂ ಗೊತ್ತಿಲ್ಲ ಅವರೇನೋ ನಾನೇನೋ ಒಂದು ವರ್ಷದ ಹಿಂದೆ ಜಸ್ಟ್ ಈಗ ಒಂದು 4-5 ತಿಂಗಳಿಗೇನೆ ಅದು ನಮ್ಮ ಅವ್ರದ್ದು ಅದೇನು ಅನಿಸ್ತಿಲ್ಲ. ಅಂದರೆ ನಾನು ಯಾರು ಅವ್ರು ಯಾರು ಅದೇನೋ ಆ ಭಾವನೆನೇ ಇಲ್ಲ. ಸೊ ಅದಕ್ಕೆ ನಾನು ಅವ್ರಿಗೆ ಅದೆಲ್ಲದಕ್ಕೂ ಏನು ಕಾರಣ ಅಂದರೆ ಅದು ಯೂಟ್ಯೂಬ್ ನನಗೆ ಕೊಟ್ಟಿರೋ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಮುಂದಕ್ಕೆ ಅವ್ರು ಮಾತಾಡ್ತಾರೆ, ಮಾತಾಡಿ.
ಎಸ್, ಕರೆಕ್ಟ್, ಹೌದು. ಹಾಂ, ನನಗೆ ನಾನು ಆ್ಯಕ್ಚುಲಿ ಇವರದ್ದು health mix sprouted millets mix ಅದರಿಂದ ಇನ್ಸ್ಪೈರ್ ಆಗಿದ್ದು. ಅದು ಪ್ರಾಡಕ್ಟ್ ತಂದು ಯೂಸ್ ಮಾಡಬೇಕಂತ ತುಂಬ ಇಷ್ಟ ಇತ್ತು.
ಆ್ಯಕ್ಚುಲಿ ಫಸ್ಟು ಸವಿಲೋಕದ ಅದೇ ಗೊಜ್ಜವಲಕ್ಕಿದು ಸವಿಲೋಕದಲ್ಲಿ
ಎಸ್, ಸವಿಲೋಕ, ಎಸ್, ಗೊಜ್ಜು. ಹಾಂ, ಗೊಜ್ಜು ಅವಲಕ್ಕಿದು ನೋಡಿದ್ದೆ ನಾನು. ಅದು ತುಂಬ ಅವರದ್ದು ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿತ್ತು. ನಂತರ ನನಗೆ ಗೊತ್ತಾಯಿತು ಇವರು ಅದು ಸ್ಪ್ರೌಟ್ಸ್ ಇದೆಲ್ಲ ಮಾಡ್ತಾರಂತ, ಮಿಲೆಟ್ ಹೆಲ್ತ್ ಮಿಕ್ಸ್ ಎಲ್ಲ. ಸೊ ಅದು ಯೂಸ್ ಮಾಡಬೇಕಾಗಿತ್ತು. ಅದರಿಂದ ಕೊನೆಗೆ ಹೇಗೆ ತರಿಸೋದು ಏನು ಅಂತ ಇವ್ರ ಹತ್ರ ಪರ್ಸ್ನಲಿ ಕಾಲ್ ಮಾಡಿ ಎಲ್ಲ ಕೇಳಿ, ನಂತರ ಇವರದ್ದು ತುಂಬ, ಇವರೆಲ್ಲ ತುಂಬ ಯೂಟ್ಯೂಬಲ್ಲೆಲ್ಲ ವಿಡಿಯೋ ಹಾಕ್ತಾರೆ ಇರ್ತಾರಲ್ವ, ತುಂಬ ಎಫರ್ಟ್ಸ್ ಮಾಡ್ತಾರೆ. ಅದೆಲ್ಲ ನೋಡಿ ನಾನು ತುಂಬ ಇನ್ಸ್ಪೈರ್ ಆಗಿದ್ದೆ.
ಅದು ಅನ್ನೋಕ್ಕಿಂತ ಒಂದು ಪ್ಯಾಷನ್ ಅದು.
ಎಸ್, ತುಂಬ ಎಫರ್ಟ್, ಹೌದು.
ಹ್ಞೂ
ಅದು ಎಫರ್ಟ್ ಅಂದರೆ ಬಿಸ್ನೆಸ್ಸು ತನ್ನಷ್ಟಕ್ಕೆ ಸ್ಟಾರ್ಟ್ ಮಾಡಿ ಸ್ಮಾಲ್ ಸ್ಕೇಲಲ್ಲಿ.
ಹ್ಞೂ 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 ಹ್ಞೂ
ಹಾಂ, ಅದು ನನಗೆ ಅದಕ್ಕೋಸ್ಕರ ಪರ್ಸ್ನಲಿ ಸಿಗಬೇಕಂತ ಬಂದಿದ್ದು ನಾನು ಇವ್ರ ಮನೆಗೆ.
ಹಂಗಾಗಿ ಅದೊಂಥರ ಇವಾಗ ಒಂದು ಏನು ಅಂದರೆ ಅದನ್ನು ಮೀರಿ ನಾವು ಆ ಕಸ್ಟಮರನ್ನ ಭಾವನೆನೇ ಇಲ್ಲ ಇವಾಗ ಅಲ್ವಾ?
ಪರ್ಸ್ನಲಿ ಒಮ್ಮೆ ಸಿಗಬೇಕು. ಎಸ್, ಇಲ್ಲ ಇವಾಗ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೇಗಿದ್ದೀವಿ ಅಂದರೆ ಅಷ್ಟೊತ್ತಿಂದ ಏನು ಮಾಡ್ಲಿಕ್ಕೆ ಬಿಟ್ಟಿಲ್ಲ ಅವರು ನನಗೆ.
ಎಸ್.
ಇಲ್ಲ, ನನಗೆ ಬರೀ ಗಂಜಿ ಮಾಡಿಕೊಡಿ ಅಂತ ಕೂತಿ ಹೇಳ್ತಿದ್ದಾರೆ, ನಾನು ಅಡುಗೆ ಮಾಡೋಕ್ಕೂ ಬಿಡ್ತಾ ಇಲ್ಲ. ಆದರೂ ಏನು ಮಾಡಿದ್ದೀನಿ ಅಂದರೆ ಇನ್ಸ್ಟೆಂಟ್ ಪೊಂಗಲ್ ಇದೆಯಲ್ವ, ಸೊ ಅದನ್ನೇ ಇಟ್ಟು ಬಂದಿದ್ದೀನಿ. ಇಲ್ಲ ಅದು ಬೇಡ ನನಗೆ, ಬರೀ ಗಂಜಿ ಬೇಕು ಗಂಜಿ ಬೇಕು ಹಂಗೆ ಅದು ರಿಯಲ್ ಫ್ರೆಂಡ್ ಅಂತ ಇದ್ದಾರೆ. ಸೊ ಆದರೂ ಅದು ನನ್ನ ಮನ್ಸಿಗೆ ಸಮಾಧಾನ ಆಗಬೇಕಲ್ವ, ಹಾಗಾಗಿ ಚಿಕ್ಕದಾಗಿ ಏನಿಲ್ಲ ಜಸ್ಟ್ ಪೊಂಗಲ್ ಮಾಡ್ತೀನಿ.
ಹ್ಞೂ.
ಹಾಗಾಗಿ ಆ ಬಾಂಧವ್ಯ ಅನ್ನೋದು ನಮ್ಗೆ ಬರುತ್ತಲ್ವ, ಅದು ನಾವು ಎಲ್ಲೋ ಹುಡ್ಕೊಂಡು ಏನೋ ಮಾಡೋಕೆ ಹೋಗ್ತೀವಿ, ಅದೇನೋ ಅದು ದೇವ್ರು ಕೊಟ್ಟ ಒಂದು ಗಿಫ್ಟ್ ಅಂತ ನನ್ನ ಪ್ರಕಾರ. ಯಾಕೆಂದರೆ ಅದೊಂದು ಯೂಟ್ಯೂಬಿಂದ ನನಗೆ ಎಷ್ಟು ಒಳ್ಳೆ ಅಂದರೆ ಒಂದು ಆ ಬಾಂಧವ್ಯ ಅಟ್ಯಾಚ್ಮೆಂಟ್ ಎಷ್ಟು ಜನ ಸಿಕ್ಕಿದ್ದಾರೆ ಅಂದರೆ ಅದು ನನ್ನ ಬಿಸ್ನೆಸ್ ಅಂತ ಯಾವತ್ತೂ ನೋಡ್ತಾ ಇಲ್ಲ.
ಎಸ್,
ಸೊ ನಾನು ನಡೀತಾ ಇರೋದು ಈ ಥರನೇ, ನಮ್ಮದು ಅವ್ರದ್ದು ಅಟ್ಯಾಚ್ಮೆಂಟ್ ಇದೆ ನೋಡಿ, ಅದಕ್ಕೆ ಎಷ್ಟು ಬೆಲೆ ಕೊಟ್ಟರೂ ಸಾಕಾಗಲ್ಲ.
ಕರೆಕ್ಟ್.
ಸೊ ಅದು ಯೂಟ್ಯೂಬ್ ಕೊಟ್ಟಿರೋ ಗಿಫ್ಟ್ ಅಂತ ಹೇಳ್ಬೋದು ನನಗೆ ನಿಜವಾಗ್ಲೂ ಅಲ್ಲ, ನಿಜವಾಗ್ಲೂ.
ಎಸ್, ಹ್ಞೂ, ಹೌದು, ಕರೆಕ್ಟ್. ಎಸ್ ಎಸ್, ಹೌದು ಹೌದು ಹೌದು.
ಸೊ ಅಷ್ಟೇ.
Okay okay, thank you, thank you very much.
Thank you.